ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಚಿಲಕವಾಡಿ ಗ್ರಾಮದ ಬೆಟ್ಟದ ತಪ್ಪಲಿನಲ್ಲಿರುವ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಆವರಣದಲ್ಲಿ ಬಾಲಕರ ವಿದ್ಯಾರ್ಥಿ ನಿಲಯದ ನೂತನ ಕಟ್ಟಡ ಉದ್ಘಾಟನೆಯನ್ನು ಪಶುಸಂಗೋಪನಾ ಮತ್ತು ರೇಷ್ಮೆ ಇಲಾಖೆಯ ಸಚಿವರಾದ ವೆಂಕಟೇಶ್ ಅವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಉದ್ಘಾಟಿಸಿದ ನಂತರ ಸಚಿವರು ಮಾತನಾಡಿ, ಅಂದಾಜು ಮೂರು ಕೋಟಿ ರೂ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಕಟ್ಟಡ ಇಂದು ಲೋಕಾರ್ಪಣೆಯಾಗುತ್ತಿರುವುದು ಸಂತಸದ ವಿಷಯ. ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ವಿದ್ಯಾರ್ಥಿ ನಿಲಯ ನಿರ್ಮಾಣ ಮಾಡಲು ನಮ್ಮ ಸಹಕಾರವಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲಾ ಪಂಚಾಯತ್ ಸಿಇಒ ಮೋನಾರೋತ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಚಂದ್ರು, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ರಾಜೇಂದ್ರ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಪ್ರಭುಪ್ರಸಾದ್, ಗುತ್ತಿಗೆದಾರರಾದ ನೇಸರ ಎಂಟರ್ಪ್ರೈಸಸ್ ಮೈಸೂರು ಇನ್ನಿತರರು ಹಾಜರಿದ್ದರು.
ದಲ್ಲಿ ಅಂತ ಕೃಷ್ಣಮೂರ್ತಿಯವರು ಭಾಗವಹಿಸಿದ್ರು. ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ವಿ. ಈ ಜಿಲ್ಲೆ ಅತ್ಯಂತ ಹಿಂದುಳಿದ ಜಿಲ್ಲೆ ಅಂತೇಳಿ ಹಿಂದಿನಿಂದಲೂ ಭಾಳ ಜನ ಹೇಳ್ತಾ ಬಂದಿದ್ದಾರೆ. ಕೊಳ್ಳೇಗಾಲ ಹಿಂದುಳಿದ ಜಿಲ್ಲೆ, ಕೊಳ್ಳೇಗಾಲ ಹಿಂದುಳಿದ ಜಿಲ್ಲೆ ಅಂತೇಳಿ. ಸಾರಿ, ಚಾಮರಾಜನಗರ. ಇದು ಏನಾದ್ರು ಮಾಡಿ ಮುಂದಕ್ಕೆ ತರಬೇಕು ಅಂತ ನಾವೆಲ್ಲ ಭಾಳ ಪ್ರಯತ್ನ ಮಾಡ್ತಾ ಇದ್ವಿ. ಹಿಂದೆ ಇದ್ದವರು ಮಾಡಿದ್ದಾರೆ. ಹಿಂದೆ ಇದ್ದವರು ಈ ಕ್ಷೇತ್ರ ಚಾಮರಾಜನಗರ ಜಿಲ್ಲೆ ಹೊಸದಾಗಿ ರಚನೆ ಆದಮೇಲೆ ಅಭಿವೃದ್ಧಿ ಆಗಲಿಕ್ಕೆ ಹಿಂದೆ ಇದ್ದಂಥ ಎಲ್ಲ ಮಂತ್ರಿಗಳು, ಶಾಸಕರುಗಳು ಸಹ ಅವರದೇ ಆದಂಥ ಪ್ರಯತ್ನ ಮಾಡಿ ಅವರು ಅಭಿವೃದ್ಧಿಗೆ, ಈ ಜಿಲ್ಲೆ ಅಭಿವೃದ್ಧಿಗೆ ಸಾಕಷ್ಟು ಶ್ರಮ ಹಾಕಿದ್ದಾರೆ. ನಾವು ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲೂ ಹೆಚ್ಚು ಅಭಿವೃದ್ಧಿಗಳನ್ನು ಕೆಲಸ ಮಾಡಬೇಕು, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕೊರತೆಗಳನ್ನು ನೀಗಿಸಬೇಕು ಅಂಥೇಳಿ ನಮ್ಮೆಲ್ಲ ಶಾಸಕರು, ನಾವು ಎಲ್ಲ ಸೇರಿ ಸರ್ಕಾರದ ಮಟ್ಟದಲ್ಲಿ ಭಾಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಈ ಕಟ್ಟಡ ಸುಮಾರು ಎಂಬತ್ನಾಲ್ಕು ಮಕ್ಕಳಿಗೆ ಅನುಕೂಲ ಆಗುತ್ತೆ. ಇದು ಭಾಳ ಸುಂದರವಾಗಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸೌಕರ್ಯಗಳನ್ನು ಇಲ್ಲಿ ಕಲ್ಪಿಸ್ತಕ್ಕಂಥ ಅವಕಾಶ ಇದೆ ಇಲ್ಲಿ. ಈಗ ಬರೀ ಕಟ್ಟಡ ನಿರ್ಮಾಣ ಆಗಿ ಹೋಗಿ ಉದ್ಘಾಟನೆ ಆಗಿದೆ. ಇಲ್ಲಿ ಇನ್ನೂ ಇಲ್ಲಿ ಮಕ್ಕಳಿರಲಿಕ್ಕೆ ಏನೇನು ವ್ಯವಸ್ಥೆ ಬೇಕು ಅದೆಲ್ಲ ಮಾಡ್ತಕ್ಕಂಥದ್ದು ಇನ್ನೂ ಬಾಕಿ ಇದೆ. ಅದು ಅದನ್ನು ಆದಷ್ಟು ಇದೆಲ್ಲ ಇನ್ಕ್ಲೂಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. Everything is included. ಹಾಂ, ಅದೇ ಇಲ್ಲಿ ಏನೇನು ಈಗ ಮಕ್ಕಳಿಗೆ ಕಾಟು, ಬೆಡ್ಡು ಅವು ಏನೇನಿದೆ ಎಲ್ಲ ಶೀಘ್ರದಲ್ಲಿ ಆದರೆ ಮಕ್ಕಳಿಗೆ ಶಿಫ್ಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಪ್ರಿನ್ಸಿಪಾಲ್ರು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಹೇಳಿದ್ರು, ಇಲ್ಲಿ ಮುನ್ನೂರ ನಾಲ್ಕು ಜನ ವಿದ್ಯಾರ್ಥಿಗಳು ಇದ್ದಾರೆ ಅಂತ ಹೇಳಿ. ಮುನ್ನೂರ ನಾಲ್ಕು ಜನ ವಿದ್ಯಾರ್ಥಿಗಳು ಇಲ್ಲಿ. ಇದು ಸರ್ಕಾರಿ ಪಾಲಿಟೆಕ್ನಿಕ್ ಇದು. ಇಲ್ಲಿ ಯಾರ್ಯಾರು ಬಂದು ಬಂದು ಸೇರ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಮೆರಿಟ್ ಆಧಾರದ ಮೇಲೆ ಸರ್ಕಾರಿ ಕಾಲೇಜುಗಳಲ್ಲಿ ಸೇರ್ಕೊಳ್ಳೋಕ್ಕೆ ಅವಕಾಶ ಇದೆ. ಬಹುಶಃ ಇಲ್ಲಿ ಎಲ್ಲ ಕಡೆಯಿಂದ ಬಂದಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಬರೀ ಚಾಮರಾಜನಗರ ಜಿಲ್ಲೆಯವರೇ ಅಂತಲ್ಲ, ಬೇರೆಯವರು ಬಂದು ಇಲ್ಲಿ ಮೆರಿಟ್ ಮೇಲೆ ಬಂದು ಸೇರ್ಕೊಳ್ಳೋಕೆ ಅವಕಾಶ ಇದೆ. ಯಾರ್ಯಾರು ಮೆರಿಟ್ ಇರ್ತೋ ಅವ್ರಿಗೆಲ್ಲ ಇಲ್ಲಿ ಅರ್ಜಿ ಹಾಕ್ತಾರೆ, ಅವ್ರಿಗೆ ಸೀಟನ್ನು ಕೊಡಲೇಬೇಕಾಗುತ್ತೆ, ಮೆರಿಟ್ ಮೇಲೆ ಕೊಡಬೇಕಾಗುತ್ತೆ. ಹಾಗಾಗಿ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಮಕ್ಕಳು ಸೇರ್ಕೊಂಡಿದ್ದಾರೆ. ಇಲ್ಲಿ ದೂರ ದೂರದಿಂದ ಬರ್ತಕ್ಕಂಥ ಮಕ್ಕಳಿಗೆ ಹಾಸ್ಟೆಲ್ ಅವಶ್ಯಕತೆ ಭಾಳ ಇದೆ. ಅದರಿಂದ ಕೃಷ್ಣಮೂರ್ತಿಯವ್ರಿಗೆ ಅಭಿನಂದಿಸ್ತೇನೆ. ನಮ್ಮ ಸರ್ಕಾರ ಬಂದ ಮೇಲೆ ಏನು ಸುಮಾರು ಮೂರು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಬಾಲಕರಿಗೆ ಮಾತ್ರ ಈಗ ಮಾಡಿದ್ದಾರೆ, ಹೆಣ್ಮಕ್ಳಿಗೂ ಮಾಡಬೇಕಂತ ಅಗತ್ಯ ಇದೆ. ಅದನ್ನು ಸಹ ಕೃಷ್ಣಮೂರ್ತಿಯವರು ಅದನ್ನು ಮಾಡಿಸ್ತಾರೆ, ಅದ್ರ ಜೊತೆ ನಾವು ಸೇರ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದು ಭಾಳ ಅಗತ್ಯ. ಹೆಣ್ಮಕ್ಳಿಗೂ ಒಂದು ಹಾಸ್ಟೆಲ್ ಅಗತ್ಯ ಭಾಳ ಇದೆ ಅಂತಕ್ಕಂಥದ್ದನ್ನು ನಾವು ಎಲ್ಲರೂ ಅಂದ್ಕೊಂಡಿದ್ದೇವೆ. ಅದನ್ನು ಮಾಡ್ತಕ್ಕಂಥ ಕೆಲಸನ ಮಾಡೋಣ. ಈಗ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ನಾನು ಕೃಷ್ಣಮೂರ್ತಿಯವ್ರು ಕೇಳಿದೆ, ಕಾಲೇಜ್ ಯಾವಾಗ ಅಪ್ರೂವ್ ಆಯ್ತು ಇದು ಅಂತ ಕೇಳಿದೆ. ಹಿಂದೆ ನಮ್ಮ ಸರ್ಕಾರ ಇತ್ತು, ಹದಿಮೂರಿಂದ ಹದಿನೆಂಟರವರೆಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. ಆಗ ನಮ್ಮ ದಿವಂಗತ ಜಯಣ್ಣವರು ಶಾಸಕರಾಗಿ ಇಲ್ಲಿ ಅದನ್ನು ಮಂಜೂರು ಮಾಡಿಸಿ ಕಾಲೇಜ್ ಪ್ರಾರಂಭ ಮಾಡಿಸಿದ್ದಾರೆ. ಈಗ ನಮ್ಮ ಕೃಷ್ಣಮೂರ್ತಿಯವರು ಬಂದು ಈಗ ಹಾಸ್ಟೆಲ್ ಪ್ರಾರಂಭ ಮಾಡಿಸಿದ್ದಾರೆ, ಬಾಲಕರಿಗೆ ಮಾಡಿಸಿದ್ದಾರೆ, ಈಗ ಬಾಲಿಕೆಯರಿಗೂ ಮಾಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತಕ್ಕಂಥ ಮಾತು ಹೇಳ್ತೇನೆ. ಹಾಗೆ ಈಗ ನಾವು ಈ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ ನಡೀತಾ ಇಲ್ಲ ಅಂತೇಳಿ ಬೇರೆ ಬೇರೆ
ಈ ಪಾಲಿಟೆಕ್ನಿಕ್ಕಿಗೆ ಅನುಮತಿ ದೊರಕಿ ಈ ಒಂದು ಅಂದು ಅವಕಾಶ ಕಲ್ಪಿಸ್ಕೊಟ್ರು. ಈಗಾಗಲೇ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಸುಮಾರು ಮೂರು ಕೋಟಿ ಅಂದಾಜು ವೆಚ್ಚದಲ್ಲಿ ಅಂದು ನಿರ್ಮಾಣ ಆಗಿ ಇವತ್ತು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಎರಡೂ ಕೂಡ totally about five five fifty seven point fourteen square meter ಈ ಒಂದು ಕಟ್ಟಡ ನಿರ್ಮಾಣ ಆಗಿ ಇವತ್ತು ಈ ಮುಖ್ಯ ಕಟ್ಟಡಕ್ಕೆ ಎಂಟು ಕೋಟಿ ಆಗಿದೆ, ಹಾಸ್ಟೆಲ್ ಕಟ್ಟಡಕ್ಕೆ ಮೂರು ಕೋಟಿ ಆಗಿದೆ. ಹೆಚ್ಚುವರಿ ಕೊಠಡಿ ನಾನು ಭೂಮಿ ಪೂಜೆ ನಾನು ಬಂದ್ ಮಾಡಿದ್ದೇನೆ, ಅದು ನಾಲ್ಕು ಕೋಟಿ ಮಂಜೂರಾಗಿ ಪ್ರಗತಿಯಲ್ಲಿದೆ. ಒಟ್ಟು ಹೆಚ್ಚು ಕಡಿಮೆ ಹದಿನೈದು ಕೋಟಿ ವೆಚ್ಚದಲ್ಲಿ ಕಾಲೇಜು, ಹಾಸ್ಟೆಲ್ಲು ಮತ್ತು ಹೆಚ್ಚುವರಿ ಕೊಠಡಿ ಇದಕ್ಕೆ ಅವಕಾಶವನ್ನು ನಮ್ಮ ಘನ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಸುಧಾಕರ್ ಸಾಹೇಬರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಜೊತೆಗೂಡಿ ಇದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಈ ಭಾಗದ ಹಳ್ಳಿಗಾಡಿನ ರೈತಾಪಿ ಮಕ್ಕಳ ಜೀವನ ಉತ್ತಮಪಡಿಸ್ಕೊಳ್ಳಿಕ್ಕೆ ಇವತ್ತು ಈ ಒಂದು ಪಾಲಿಟೆಕ್ನಿಕ್ ಇಲ್ಲಿ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ವಿಶೇಷತೆ ಏನಂದರೆ ಮನೆ ಸಚಿವರು ಇಲ್ಲಿ ಬಹಳ ಗಾಂಭೀರ್ಯವಾಗಿದ್ದಾರೆ. ಅವರು ಹಾಗೆ ಅವರು ನಾನು ತೊಂಬತ್ನಾಲ್ಕರಿಂದ ಅವರೊಟ್ಟಿಗೆ ನಾನು ಕೂಡ ಅವರು ಸಚಿವರಾಗಿದ್ದವಾಗ ಶಾಸಕನಾಗಿದ್ದವನು. ನೈಂಟಿ ಫೋರ್ ಸರ್ ನಂಜಪ್ಪನವರು ಆದ್ಮೇಲೆ ತಾವಾದ್ರಿ. ಅವಾಗಿಂದಲೂ ಕೂಡ ಹಾಗೆ ಅವರು ಇದನ್ನು ಭಾಳ ಗಂಭೀರವಾಗಿ ಅದನ್ನು ಅವರ ಮನಸ್ಸಿಗೆ ಹಾಕ್ಕೊಂಡು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಅಂದಾಗ ಅವರು ಭಾಳ ಹೇಳೋದಿಲ್ಲ. ಅವರು ಆಯಿತು ನಾನು ಮಾಡ್ತೇನೆ ಮಾಡಿಕೊಡ್ತೀನಿ ಅಂತ ಹೇಳೋದಕ್ಕಿಂತ ಅವರು ಅದನ್ನು ಆಗುವಂಥ ರೀತಿಯಲ್ಲಿ ಸರ್ಕಾರ ಮಟ್ಟದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿತ್ತು ಉಳ್ಳಂಥ ಒಬ್ಬ ಸಚಿವ, ಹಿರಿಯ ಸಚಿವರು. ಕ್ಯಾಬಿನೆಟ್ಟಲ್ಲಿ ಅನೇಕ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಅನುಮತಿ ಸಿಕ್ಕಿದೆ, ಅನುಮೋದನೆ ಆಗಿದೆ ಕ್ಯಾಬಿನೆಟ್. ಅಂದರೆ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಮತ್ತು ಎಚ್ ಸಿ ಮಹದೇವಪ್ಪನವರು, ವೆಂಕಟೇಶ್ ಅವರು, ನಮ್ಮ ಶಿಲ್ಪಾನಾಗ್ ಮೇಡಮ್ ಮತ್ತು ಈ ಥರ ಎಲ್ಲ ಜಿಲ್ಲೆಯ ಅಧಿಕಾರಿಗಳ ಜೊತೆಗೂಡಿ ಒಂದು ಸಮಾಲೋಚನೆ ಸಭೆ ಮಾಡಿ ಶಾಸಕರ ಜೊತೆಗೂಡಿ ಏನೇನೋ ನಮ್ಮ ಜಿಲ್ಲೆಗೆ ಪ್ರಸ್ತಾವನೆ ಸಲ್ಲಿಸ್ಬೋದು, ಏನೇನು ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಆ ಒಂದು ಮಲೆ ಮಹದೇಶ್ವರ ಸಂಪುಟ ಸಭೆಯಲ್ಲಿ ಅದಕ್ಕೆ ಅನುಮೋದನೆಯನ್ನು ಪಡ್ಕೊಳ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಅನೇಕ ಪ್ರಸ್ತಾವನೆಗಳನ್ನ ಮಾನ್ಯ ಜಿಲ್ಲಾ ಮಂತ್ರಿಗಳು, ಜಿಲ್ಲಾಧಿಕಾರಿಗಳ ಮುಖಾಂತರ ಕ್ಯಾಬಿನೆಟ್ಗೆ ಥ್ರೂ ಚೀಫ್ ಸೆಕ್ರೆಟರಿ ಅದನ್ನು ಸಬ್ಮಿಟ್ ಮಾಡಿ ಅನೇಕ ಯೋಜನೆಗಳು ಇವತ್ತು ಆ ಒಂದು ಸಂಪುಟದ ಸಭೆಯಲ್ಲಿ ಅನುಮತಿ ಸಿಕ್ಕಿದೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಯಾಕಂದರೆ ಇದೆಲ್ಲದೂ ಕೂಡ ನೋಡಿ, ಅವರು ಐದು ಎಕರೆ ಜಮೀನು ಕೊಡದೆ ಹೋಗಿದ್ರೆ ಇನ್ನೂರೈವತ್ತು ಹಾಸಿಗೆ ಉಳ್ಳಂಥ ಆಸ್ಪತ್ರೆ ನಮ್ಮ ಮುಡಿಗುಂಡ ರೇಷ್ಮೆಯ ಒಂದು ಫಾರಂ ಒಳಗಡೆ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಹೊರವಲಯದಲ್ಲಿ ಆಗಬೇಕಾಗಿತ್ತು. ಇವತ್ತು ಹೆಂಗೆ ಗುಂಡ್ಲುಪೇಟೆ ರಸ್ತೆ ಎಡಬೆಟ್ಟದಲ್ಲಾಗಿ ಇವತ್ತು ಜನಕ್ಕೆ ಹೋಗ್ಲಿಕ್ಕೆ ಬರಲಿಕ್ಕೆ ಅನಾನುಕೂಲ ಆಗಿದೆಯೋ ಆ ಕಡೆ ಬೆಟ್ಟದ ಗುಡ್ಡ ಸಾಲನ್ನು ಮಾಡಿದರೆ ಆಗ ಆಗ್ತಿತ್ತು. ನಾನು ಅವ್ರನ್ನ ಮನವಿ ಮಾಡಿಕೊಂಡೆ. ಭಾಳ ಯೋಚನೆ ಮಾಡಿ ಕೊನೆಯಲ್ಲಿ ಅದಕ್ಕೆ ಐದು ಎಕರೆ ನಾನು ಹೆಚ್ಚಿಗೆ ಕೇಳಿದ್ದೆ, ಇನ್ನೂ ಎರಡು ಎಕರೆ ಕೊಡಿ ಸರ್, ಕ್ವಾರ್ಟರ್ಸ್ಗೂ ಅನುಕೂಲ ಆಗಲಿ ಅಂತ. ಇಲ್ಲ ಇಲ್ಲ, ಎಲ್ಲವೂ ಕೂಡ ರೇಷ್ಮೆ ಇಲಾಖೆ ಬೇರೆ ಬೇರೆ ಇಲಾಖೆನ ಹಸ್ತಾಂತರ ಮಾಡಿದ್ರೆ ಅದು ನಮಗೆ ಯಾವುದು ಕೂಡ ಅಭಿವೃದ್ಧಿಗೆ ವಿನಿಯೋಗ ಆಗಲಿಕ್ಕೆ ಅವಕಾಶ ಆಗಲ್ಲ ಅಂತೇಳಿ ಐದು ಎಕರೆಯನ್ನು ಅಂತಿಮವಾಗಿ ಅವರು ಮಂಜೂರು ಮಾಡಿಕೊಟ್ಟು ಈಗ ಮಾನ್ಯ ದಿನೇಶ್ ಗುಂಡೂರಾವ್ ಅವರವರು ಅದನ್ನು ಅವರ ಸಭೆಯಲ್ಲಿ ಪ್ರಸ್ತಾವ ಇದು ವಿಚಾರವಿಟ್ಟು ಇವತ್ತು ಟೆಂಡರ್ಗೆ ಇವತ್ತಿನ ದಿವಸ ಪ್ರಕ್ರಿಯೆ ಪ್ರಾರಂಭ ಆಗಿದೆ.